ಮೊಬೈಲ್ನಲ್ಲಿ ಕನ್ನಡ voice typing ಅಥವಾ ಧ್ವನಿ ಟೈಪಿಂಗ್ ಮಾಡಬೇಕು ಅಂತಂದರೆ ಮೊದಲು ನೀವು ಕನ್ನಡ ಕೀಬೋರ್ಡ್ನ ಆಯ್ಕೆ ಮಾಡಬೇಕು. ನೀವು ನೋಡ್ಬೋದು, ಪ್ರಸ್ತುತ ಕೀಬೋರ್ಡ್ಗಳು ಜಿ ಬೋರ್ಡ್ ಅನ್ನೋದು ಆಯ್ಕೆಯಾಗಿರುತ್ತೆ. ನಂತರ ಕೀಬೋರ್ಡ್ಗಳನ್ನು ನಿರ್ವಹಿಸಿ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ಜಿ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ನಂತರ ಭಾಷೆಗಳ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇಂಗ್ಲೀಷ್ ಮಾತ್ರ ಇದೆ, ಸೊ ಕೀಬೋರ್ಡ್ ಸೇರಿಸಿ ಮೇಲೆ ಕ್ಲಿಕ್ ಮಾಡಿ. ಈಗ ಕನ್ನಡ ಭಾಷೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಈಗ ಇಂಗ್ಲೀಷ್ ಭಾರತ ಅನ್ನೋದನ್ನು ಅನ್ಟಿಕ್ ಮಾಡಿ. ಈಗ ಮುಗಿದಿದೆ ಮೇಲೆ ಕ್ಲಿಕ್ ಮಾಡಿ. ಈಗ ನೋಡ್ಬೋದು, ಕನ್ನಡ ಕೀಬೋರ್ಡ್ ಆಯ್ಕೆ ಆಗಿದೆ. ಈಗ ನೀವು ಗೂಗಲ್ ಸರ್ಚ್ನಲ್ಲಿ voice typing ಮಾಡಬೇಕು ಅಂತಂದರೆ ಕೀಬೋರ್ಡ್ನಲ್ಲಿ ಟಾಪ್ ರೈಟ್ ಇರೋವಂಥ ಒಂದು ಮೈಕ್ ಮೇಲೆ ಕ್ಲಿಕ್ ಮಾಡಬೇಕು. ಆ ಮೈಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಈಗ ಮಾತನಾಡಿ, ಆಲಿಸಲಾಗುತ್ತದೆ ಅಂತ ಹೇಳುತ್ತೆ. ಆವಾಗ ನೀವು ಏನಾದ್ರೂ ಹೇಳ್ಬೋದು. ಇವಾಗ ನಾನು ಕನ್ನಡ ಹಾಡುಗಳು ಅಂತ ಹೇಳಿದ್ದೀನಿ, ಅದರಿಂದ ಅದು ಕನ್ನಡ ಹಾಡುಗಳನ್ನ ಸರ್ಚ್ ಮಾಡಿದೆ. ಅದೇ ರೀತಿ ವಾಟ್ಸಪ್ಪಲ್ಲಿ ಏನಾದರೂ ನೀವು voice typing ಮಾಡಬೇಕು ಅಂತಂದರೆ ಅದೇ ಮೈಕ್ ಮೇಲೆ ಮತ್ತೆ ಕ್ಲಿಕ್ ಮಾಡಿ ಎಲ್ಲರೂ ಹೇಗಿದ್ದೀರಿ ಅಂತ ಹೇಳ್ತೀನಿ. ಅದು ನೋಡಿ, ಎಷ್ಟು ಚೆನ್ನಾಗಿ ಎಲ್ಲರೂ ಹೇಗಿದ್ದೀರಿ ಅಂತ ಟೈಪ್ ಮಾಡ್ತು.